ಮೊಸಾದ್. ಮೊಸಾದ್ ಅಂದರೆ ಸೇಡಿಗೆ ಸೇಡು. ಇದು ಇತ್ತೀಚೆಗೆ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಬಳಿಕ ಮುನ್ನೆಲೆಗೆ ಬಂದ ವಿಷಯ. ಈ ಹೆಸರು ಕೇಳಿದ ತಕ್ಷಣ ನೆನಪು ಆಗುವುದು ಇಸ್ರೇಲ್. ಮೊಸಾದ್ ಇಸ್ರೇಲಿನ ಖ್ಯಾತ ಗೂಢಚಾರ ಸಂಸ್ಥೆ. ಇದು ಇಡೀ ವಿಶ್ವದಲ್ಲೇ ನಂಬರ್ 1 ಗೂಢಚಾರ ಸಂಸ್ಥೆ ಎನಿಸಿಕೊಂಡಿದೆ. ಇಸ್ರೇಲಿಗೆ ಯಾರೇ ದ್ರೋಹ ಬಗೆದರೂ ಅವರನ್ನು ಸುಮ್ಮನೆ ಬಿಡುವ ಮಾತೇ ಇಲ್ಲ. ಶತ್ರುಗಳು ಯಾವುದೇ ಮೂಲೆಯಲ್ಲಿ ಅಡಗಿದ್ದರೂ ಅವರನ್ನು ಪತ್ತೆ ಮಾಡದೆ ವಿರಮಿಸುವುದಿಲ್ಲ. ಎಲ್ಲೆಡೆ ತನ್ನದೇ ಗುಪ್ತ ಜಾಲವನ್ನು ಹೊಂದಿದೆ. ಶತ್ರುಗಳ ಮಾಹಿತಿ ಸಂಗ್ರಹಿಸಿ ಅವರನ್ನು ತನ್ನದೇ ಏಜೆಂಟರ ಮೂಲಕ ಇಲ್ಲವೇ ಬಾಡಿಗೆ ಏಜೆಂಟರ ಮೂಲಕ ನಿಗೂಢವಾಗಿ ನೂರಾರು ಶತ್ರುಗಳನ್ನು ಕೊಂದು ಯಾವುದೇ ಸುಳಿವು ದೊರೆಯದಂತೆ ನಾಪತ್ತೆ ಆಗುತ್ತಾರೆ. ಇದರಿಂದ ಇಸ್ರೇಲ್ ದೇಶದ ಗೂಢಚಾರ ವ್ಯವಸ್ಥೆ ಎಷ್ಟೊಂದು ಆಕ್ರಮಣಶಾಲಿ ಎಂಬುದು ತಿಳಿಯುತ್ತೆ. ಅದೇ ರೀತಿ ಈಗ ಭಾರತಕ್ಕೆ ಕಂಟಕಪ್ರಾಯವಾಗಿರುವ ಉಗ್ರರು ವಿವಿಧ ದೇಶಗಳಲ್ಲಿ ನಿಗೂಢವಾಗಿ ಸಾಯುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಭಾರತವು ಇಸ್ರೇಲಿನ ಮೊಸಾದನಂತೆ ತನ್ನದೇ ಆದ ಗುಪ್ತ ಕಾರ್ಯಾಚರಣೆ ನಡೆಸುತ್ತಿದೆ ಎಂಬ ಅನುಮಾನವನ್ನು ವಿದೇಶಿ ಮಾಧ್ಯಮಗಳು ಬಿತ್ತರಿಸುತ್ತಿವೆ. ಇದಕ್ಕೆ ಭಾರತವು ಪ್ರತಿಕ್ರಿಯೆ ನೀಡಿದ್ದು, ಇಂಥ ಕಾರ್ಯಾಚರಣೆಯನ್ನು ನಡೆಸಿಲ್ಲ ಎಂದು ತಿಳಿಸಿದೆ. ಇದುವೇ ಭಾರತದ ಶಕ್ತಿ, ಯುಕ್ತಿ ಎಂಬುದು ತಿಳಿಯಬಹುದು.